ಚೆಕ್ ಪೋಸ್ಟ್ ಹತ್ರನೂ ಹಂಸಿಲ್ವಲ್ಲ ಗುರು ಇಲ್ಲಿ. ಹೋಗೋಣ ಹೋಗೋಣ. ಮೈಸೂರಿಂದ ನಮಗೆ ನಂಜನಗೂಡು ಒಂದು 20 ಕಿಲೋಮೀಟ್ರ್ ಆಗುತ್ತೆ. ಒಂದು ಅರ್ಧ ಗಂಟೆ ಜರ್ನಿ. ಎಲ್ಲ ಹೊಸ್ದಾಗಿ ಟಾರ್ ಹಾಕಿದ್ದಾರೆ, ಟಾರ್ ಸ್ಮೆಲ್ ಹೊಡಿತಾ ಇದೆ.
ಬ್ರಿಡ್ಜ್ ಇರೋದು.
ಅದು ಏನದು ರೈಲ್ವೇದಾ? ಸೊ ಇದು ಕಪಿಲಾ ನದಿಯ ಸೇತುವೆ ಮೇಲೆ ಹೋಗ್ತಾ ಇದ್ದೀವಿ ನಾವೀಗ. ಆಲೂಗೆಡ್ಡೆನ ಈರುಳ್ಳಿ, ನಾವು ಈರುಳ್ಳಿ ಅಲ್ವಾ? ಈರುಳ್ಳಿ ಬೆಳ್ಳುಳ್ಳಿ, ಈರುಳ್ಳಿ ಬೆಳ್ಳುಳ್ಳಿ ಆಟೋ ಹೋಗ್ತಾ ಇದೆ ನೋಡಿ. ಟಾಟಾ AC ಚೀಲಗಟ್ಟಲೆ ತುಂಬ್ಕೊಂಡು ಹೋಗ್ತಾವ್ರೆ. ಕೆಲವು ಟೈಮಲ್ಲಿ ಮಾತಾಡ್ಸೋಕ್ಕಾಗಲ್ವಲ್ಲೋ, ಕೆಲವು ಟೈಮಲ್ಲಿ ಇದು ಲಕ್ಷ ಲಕ್ಷ. ಹಾಂ, ದಕ್ಷಿಣ ಕಾಶಿ ನಂಜನಗೂಡಿಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ನಂಜನಗೂಡು ಎಂಟ್ರಿ ಆದ್ವಿ, ಈಗ ಸಿಟಿ ಎಂಟರ್ ಆಗಿದ್ದೀವಿ. ಇನ್ನು ದೇವಸ್ಥಾನ ಹತ್ರ ಹೋಗ್ಬೇಕು. ನಾವಲ್ಲೇ ಬಂದು ಭಾಳ ದಿನ ಆಗಿದೆ ಇಲ್ಲಿಗೆ. ಇಲ್ಲ ಎಲ್ಲ ಕಿತ್ತಾಕೋರಲ್ಲ. ಆ ಪೊಲೀಸ್ನವ್ರು ನೋಡ ಹೆಂಗೆ ಹೋಗ್ತಾವ್ರೆ, ಪೊಲೀಸ್ನವರು ಹೆಂಗೆ ಹೋಗ್ತಾವ್ರೆ ನೋಡಿ, ಬೈಕಲ್ಲಿ ಚಚ್ಕೊಂಡು ಹೋಗ್ತಾವ್ರೆ. ಹೂ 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 ಲೆಫ್ಟಿಗಾ?
ಮುಂದೆ ಹೋಗಿ ರೈಟಿಗೆ ತಗೋ.
ಇದೇ ನಂಜನಗೂಡು. ಸೊ ಇಲ್ಲಿ ಪಾರ್ಕಿಂಗ್ ಎಲ್ಲಿ? ಇದೇ ನದಿ.
ಇಲ್ಲೇ ಹೋಗ್ಬೇಕು ನಡಿ.
ಏ ಅಲ್ಲಿರ್ಬೇಕಣ ಆ ಕಡೆಗೆ ಪಾರ್ಕಿಂಗು.
ಇಲ್ಲ ಹೋಗ್ಬೇಕು ನಡಿಯೋಣ. ದೇವಸ್ಥಾನದ ದಾರಿ.
ಈಗ ದೇವಸ್ಥಾನನೇ ಇದು.
ಹ್ಞೂ, ಅದೇ.
ಮುಂದೆ ಹೋಗಿ
ಇಲ್ಲ ಯಾಕನ ಗಾಡಿ
ಇಲ್ಲೇ ಹಾಕ್ತೀನಿ. ಮುಂದೆ ಎಲ್ಲ ಹಾಕ್ಬಾರ್ದು. ಸಾಕತ್ ಮುಂದಕ್ಕೆ ಬರ್ತೈತೆ.
ದೇವಸ್ಥಾನ ಪ್ರದಕ್ಷಿಣೆ ಹಾಕ್ಸ್ಬಿಡೋಣ ಗಾಡಿಗೆ.
ಕಂಬಗಳ ಬಸದಿನ ಪ್ರಭು ದೊಡ್ಡ ದೇವಸ್ಥಾನ ಅಂತ ಇವು.
ಹಾಂ, ಎಲ್ಲ ಎಲ್ಲ ಉರುಳು ಸೇವೆ ಮಾಡ್ತಾವ್ರೆ, ನಾವು ಗಾಡಿ ಪ್ರದಕ್ಷಿಣೆ ಹಾಕಿಸ್ತಾ ಇದ್ದೀವಿ.
ಒಳ್ಳೇದಾಗಲಿ ಅಂತ
ಗಾಡಿಗೆ ಒಳ್ಳೇದು ಮಾಡಪ್ಪ, ನಮಗೂ ಒಳ್ಳೇದು ಮಾಡಪ್ಪ ಅಂತ ಎಲ್ಲ
ಇಲ್ಲೆಲ್ಲ ನಾಲ್ಕು ನಾಲ್ಕು.
ಅಲ್ಲೇ ಹಾಕಿದ್ರಾಯ್ತು ಎಂಟ್ರೆನ್ಸಲ್ಲಿ, ಆ ಕಡೆನೇ ಹಾಕಿದ್ರಾಯ್ತು.
ಹಾಂ, ದರ್ಶನ ಮಾಡ್ಕೊಂಡು ಹಿಂಗೆ ಹೋಗ್ಬೋದಲ್ಲ,
ಅಲ್ಲ ತಿರುಗಿ ನಾವು ಆ ಕಡೆಗೆ ಬರ್ತೀವಿ ದರ್ಶನ ಮಾಡ್ಕೊಂಡು.
ಮುಂದೆ ಹೋಗಿ ಬರ್ಬೋದು.
ಅಲ್ಲ ಕಣೋ, ಆ ಕಡೆಗೆ ಬರ್ತೀವಿ ದರ್ಶನ ಮಾಡ್ಕೊಂಡು ನಾವು, ಆ ಕಡೆಗೆ ಹೋಗ್ಬಿಡೋಣ ಅಲ್ಲಿಗೆ.
ಇಲ್ಲೇ ಮುಂದೆ ಬಾ, ಹಂಗೆ ಮುಂದೆ ಅಲ್ಲಿ ಮುಂದಕ್ಕೆ ಬರ್ತದೆ ಗಾಡಿ.
ಸ್ನೇಹಿತರೆ, ನಂಜನಗೂಡು ನಂಜುಂಡೇಶ್ವರ ದೇವಸ್ಥಾನ ಹತ್ರ ಇದ್ದೀವಿ. ಸೊ ರೀಚ್ ಆದ್ವಿ. ದೇವಸ್ಥಾನದ ಒಂದು ಪ್ರದಕ್ಷಿಣೆ ಗಾಡೀಲಿ ಹಾಕ್ಬಿಟ್ಟು ಈಗ ಗಾಡಿಯಲ್ಲಿ ಪಾರ್ಕ್ ಮಾಡಿಬಿಟ್ಟು ಸೊ ಬಂದಿದ್ದೀವಿ. ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ಫೋಟೋ ಅಲೋ ಇಲ್ಲ ಅನ್ಸುತ್ತೆ ಮೇ ಬಿ. ನೋಡೋಣ, ಸಾಧ್ಯ ಆದರೆ ಒಳಗಡೆ ತೋರಿಸೋ ಒಂದು ಪ್ರಯತ್ನ ಮಾಡ್ತೀನಿ. ಆಗಿಲ್ಲ ಅಂತಂದರೆ ಏನು ಮಾಡಲಿಕ್ಕಾಗಲ್ಲ. ಸೊ ಬನ್ನಿ ಸ್ನೇಹಿತರೆ, ಒಳಗಡೆ ಹೋಗೋಣ.
ಇಲ್ಲಿ ನೋಡಲ್ಲಿ ದೇವು
ನೋಡೋಕ್ಕಲ್ಲ,
ಇದು ಸರಿಯಾಗಿ ಸುತ್ತಿಸ್ತಾರೋ ಮರೆಯ.
ಸಾಮ್ರಾಜ್ಯದ ಏನೂ ಆಗಿಲ್ಲ ಕಣ ಅವರು.
ಹಾಂ
ಮೈಸೂರು ಸಾಮ್ರಾಜ್ಯದ ಏನೂ ಆಗಿಲ್ಲ,
ಹಾಂ,
ಬೇರೆ ಸಾಮ್ರಾಜ್ಯದ ಆಗಿದೆ ಅಷ್ಟೆ. ಇವೇನು ಹೊಸಿಲ್ಲಪ್ಪೋ.
ತಿರುಪತಿ ಅಷ್ಟೇನಿಲ್ಲ ಹೇಳ.
ಇಲ್ಲೇ 10 ಗಂಟೆ ಆಗೋಗುತ್ತೆ.
ಟಿಕೆಟ್ ಅನ್ನು ಪಡೆದ ದೇವರ ದರ್ಶನ ಮಾಡಿ. ಗೇಟ್ ನಂಬರ್ 1 ಅಲ್ಲಿ 100 ರೂಪಾಯಿ ಟಿಕೆಟ್, ಗೇಟ್ ನಂಬರ್ 2 50 ರೂಪಾಯಿ ಟಿಕೆಟ್. ಶ್ರೀ ಭಗವಾನನ ಮೂರನೇ ನಂಬರ್ ಗೇಟ್ ಅಲ್ಲಿ ಹೋಗ್ಬೇಕಾ? ಶ್ರೀ ಭಗವಾನನ ಮೂರನೇ ನಂಬರ್ ಗೇಟ್ ಅಲ್ಲಿ.